ಹತನಿ ಕ್ಷೇತ್ರದಲ್ಲಿ ನೂರಿಪ್ಪತ್ತೈದು ಮತದಾರಿದೆ ನೂರಿಪ್ಪತ್ತೈದು ಮತದಾರರಲ್ಲಿ ನೂರಿಪ್ಪತ್ತೆರಡು ಜನ ನಮ್ಮ ಜೊತೆಗೆ ಪಿಜ್ಕಲ್ಲಿ ನನಗೆ ಬೆಂಬಲವನ್ನು ಕೊಡಲಿಕ್ಕೆ ಇಲ್ಲಿವರೆಗೆ ಬಂದಿದೆ ನಾನು ಹೇಳಿದೆ ನಾನು ನಾಮಪತ್ರ ಸಲ್ಲಿಸ್ತೀನಿ ಬಂದಲ್ಲಿ ನಿಮ್ಮದು ಆಶೀರ್ವಾದ ಮಾಡಿದೆ ಅಂತ ಹೇಳಿದಾಗ ಇಲ್ಲ ಯಾವಾಗಲೂ ಕೂಡ ಒಂದು ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು ಅವನಿಗೆ ಶಕ್ತಿ ತುಂಬಬೇಕು ಅವನಿಗೆ ಧೈರ್ಯ ತುಂಬಬೇಕು ನಾವು ಹಿಂದೂ ಅದೀವಿ ಈಗೂ ಅದಿವಿ ಮುಂದೂ ಇರ್ತೀವಿ ಅಂತಕ್ಕಂತ ಒಂದು ವಿಚಾರ ಇಟ್ಕೊಂಡು ನಾವ್ ಯಾರಿಗೆ ಹಣ ಕೊಟ್ಟಿಲ್ಲ ಊಟ ಕೊಟ್ಟಿಲ್ಲ ಇವತ್ತು ಸ್ವಲ್ಪ ಊಟಕ್ಕೆ ಸಂದರ್ಭದಲ್ಲಿ ಊಟ ಮಾಡಿಸ್ತೇವೆ ಗೊತ್ತಾಯ್ತು ನಂತರ ಬೇರೆ ಕ್ಷೇತ್ರದ ಚುನಾವಣಿ ನಡೀತಾವೆ ಅಲ್ಲಿ ಕೂಡ ಈಗ ಅಣ್ಣ ಇದು ಈ ವಿಡ್ರೋಹಲ್ ಮುಗಿಬೇಕು ವಿಡ್ರಾಹಲ್ ಮುಗಿಯವರಿಗೆ ಚಿತ್ರಣ ನಿಮಗೆ ಯಾರಿಗೆ ಗೊತ್ತ ಈಗ ನನ್ನ ಕ್ಷೇತ್ರದಲ್ಲಿ ಮೂರು ಜನ ನಾಮಿನ ಪತ್ರ ಮಾಡಿದ್ರು ನಾನು ಮಾಡಿದ್ದೀನಿ ನನ್ನ ವಿರೋಧದಲ್ಲಿ ಮಹೇಶ್ ಕುಂಟಳ್ಳಿ ಅವರು ಮಾಡಿದ್ದಾರೆ ಅದರ ಜೊತೆಗೆ ಇನ್ನಿಬ್ರು ಈಗ ಮಾಡ್ಲಿಕ್ಕೆ ಹೋಗಿದ್ದು ಆರಿಬ್ರು ತಕೊಳ್ಳಿದ್ರೆ ಚಂದಣ್ಣ ಆಗುತ್ತೆ ಅವರು ಮೂರು ಜನ ನಿಂತುಬಿಟ್ರೆ ಅವಾಗ ಚೌಖಂಡ್ ಸ್ಪರ್ಧೆ ಆಗ್ತದೆ ಚುನಾವಣೆ ಆಗಬೇಕು ಆದ್ಮೇಲೆ ನೋಡು ಆತ್ಮಸಾಕ್ಷಿ ಅನ್ನೋದ್ ಒಬ್ಬರು ಕೆಲವೊಬ್ಬರಿಗೆ ಇರ್ತದೆ ನಾವೆಲ್ಲರೂ ಒಂದು ಮನೋಧೈರ್ಯ ನಮಗ್ ಮತ ಆಗ್ತಾರೆ ನಮಗ ಆಶೀರ್ವಾದ ಮಾಡ್ತಾರೆ ಯಾವ ಮನುಷ್ಯ ನಿಂತ ಸೋಲ್ತೀನಿ ಅಂತ ಯಾರು ಹೇಳಕ್ ಆಗಲ್ಲ ಸೋಲೋದು ಗೊತ್ತಿದ್ರು ಸಹಿತ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗತ್ತದ ಬೇರೆಯವರಿಗೆ ಅದು ಸ್ಫೂರ್ತಿ ಇರ್ಲಿ ಅಂತ ಇದಕ್ಕೆಲ್ಲಕ್ಕೂ ಇತಿಶ್ರೀ ನಾಮಪತ್ರ ವಾಪಸ್ ತಗದ್ಮೇಲೆ ಒಂದ್ ಹಂತ ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ಹಂತ ನನ್ ನನ್ನ ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ ಈ ಬ್ಯಾಂಕ್ನಲ್ಲಿ ಇರ್ತಕ್ಕಂತ ಎಲ್ಲಾ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ ನಾನು ಅಧ್ಯಕ್ಷನಾದಂತ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು ಇವತ್ತು ಹೇಳ್ತಾರೆ ಲಕ್ಷ್ಮಣ ಸವದಿ ಅವರು ಇದ್ದಂತ ಸಂದರ್ಭದಲ್ಲಿ ನಮ್ಮನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡ್ಕೊಂಡ್ರು ಗೌರವದಲ್ಲಿ ನೋಡ್ಕೊಂಡ್ರು ಅಂತ ಮಾತಿದೆಯಲ್ಲ ಅದು ನನಗೆ ತೃಪ್ತಿ